Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸುಮಾರಷ್ಟು ಜನಕ್ಕೆ ಯೂಟ್ಯೂಬ್ ಜರ್ನಿಯಲ್ಲಿ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದೇ ದೊಡ್ಡ ಸಾಹಸ ಆಗ್ಬಿಟ್ಟಿದೆ. ಒಬ್ರು ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಲೈವ್ ಎಲ್ಲ ಮಾಡ್ತಾ ಇದ್ದಾರೆ. ಅದು ಒಂದು ಬೆಟರ್ ಆಪ್ಷನ್ ಅಂತಾನೆ ಹೇಳ್ಬೋದು. ಲೈವ್ ಮಾಡೋದ್ರಿಂದ ಕೂಡ ನಿಮಗೆ ಒನ್ ಟು ಅವರ್ ಹೀಗೆ ಅಥವಾ ಹೆಚ್ಚಾಗಿ ನಿಮಗೆ ವಾಚ್ ಅವರ್ಸ್ ಕೂಡ ಸಿಗುತ್ತೆ. ಅದನ್ನು ಹೊರತುಪಡಿಸಿ ನೀವು ವಾಚ್ ಅವರ್ಸ್ನ ಯಾವ ರೀತಿಯಾಗಿ ನೀವು ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬಹುದು ಅನ್ನೋದನ್ನ ನಾ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿರುವಂತಹ ಒಂದು ಟ್ರಿಕ್ಸ್ ಅನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ನಿಮ್ಮ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬಹುದು. ಸೊ ಆ ಟ್ರಿಕ್ಸ್ ಏನು ಅನ್ನೋದನ್ನ ತಿಳ್ಕೊಬೇಕು ಅನ್ನೋದಾದ್ರೆ ನನ್ನ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಅಲ್ಲದೆ ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋನ ನೋಡ್ತಾ ಇದ್ರೋ ಸೊ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಈಗ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬೇಕಂದ್ರೆ ಫಸ್ಟಾಗಿ ಏನು ಮಾಡಬೇಕು ಅಂತ ನಾನೀಗ ತಿಳಿಸ್ಕೊಡ್ತೀನಿ.
ಮೊದಲಿಗೆ ನಿಮ್ಮ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಸೊ ನಾನು ಕೂಡ ನನ್ನ ಚಾನಲ್ನ ಓಪನ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಪ್ಲೇಲಿಸ್ಟನ್ನು ಕ್ರಿಯೇಟ್ ಮಾಡಿದ್ದೀನಿ. ಸೊ ಮೊದಲಿಗೆ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಕ್ರಿಯೇಟ್ ಮಾಡಿರುವಂಥ ವೀಡಿಯೋಸ್ ಎಲ್ಲನೂ ಶೋ ಆಗುತ್ತೆ. ಸೊ ಈಗ ವೀಡಿಯೋಸ್ ಪಕ್ಕ ತ್ರೀ ಡಾಟ್ಸ್ ಇರುತ್ತೆ ಅಲ್ವಾ, ಆ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ನಮಗೆ ಕೆಲವೊಂದು ಆಪ್ಷನ್ಸ್ ಬರುತ್ತೆ. ನಿಮಗೆ ಇದ್ಯಾವುದು ಬೇಡ, ಬೇಕಾಗಿರೋದು ಪ್ಲೇಲಿಸ್ಟ್ ಅಲ್ವಾ. ಸೊ ಸೇವ್ ಟು ಪ್ಲೇಲಿಸ್ಟ್ ಅಂತ ಏನಿದೆ ಅಲ್ವಾ, ಅದನ್ನು ಟಚ್ ಮಾಡ್ಕೊಳ್ಳಿ. ಸೇವ್ ಟು ಪ್ಲೇಲಿಸ್ಟನ್ನು ಪ್ರೆಸ್ ಮಾಡಿ. ಸೊ ಈಗ ನಿಮಗೆ ಕೆಲವೊಂದು ಪ್ಲೇಲಿಸ್ಟಸ್ ಬರುತ್ತೆ. ನಾನು ಆಲ್ರೆಡಿ ಲಿಸ್ಟನ್ನು ಕ್ರಿಯೇಟ್ ಮಾಡಿದ್ದೀನಿ. ಸೊ ನಿಮಗೆ ಯಾವ ರೀತಿ ಹೊಸ ಲಿಸ್ಟನ್ನು ಕ್ರಿಯೇಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ರೈಟ್ ಸೈಡಲ್ಲಿ ನ್ಯೂ ಪ್ಲೇಲಿಸ್ಟ್ ಅಂತ ಏನಿದೆ ಅಲ್ವಾ, ಅಲ್ಲಿ ಪ್ರೆಸ್ ಮಾಡಿ. ಸೊ ಈಗ ನ್ಯೂ ಪ್ಲೇಲಿಸ್ಟ್ ಕೆಳಗಡೆ ಟೈಟಲ್ ಹಾಕಿ, ನಿಮ್ಗೆ ಯಾವುದು ಇಷ್ಟನೋ ಆ ಹೆಸರನ್ನು ಹಾಕಿ. ನಾನು ಸ್ಟಾರ್ ಅಂತ ಹಾಕ್ತಾಯಿದ್ದೀನಿ, ನಿಮ್ಗೆ ಯಾವುದು ಇಷ್ಟನೋ ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಕೆಳಗಡೆ ಪ್ರೈವೇಟ್ ಅಂತ ಇದೆ, ಸೊ ಅದನ್ನು ಪ್ರೆಸ್ ಮಾಡಿ. ಆಗ ನಿಮಗೆ ಮೂರು ಆಪ್ಷನ್ಸ್ ಬರುತ್ತೆ, ಪಬ್ಲಿಕ್ಕು, ಅನ್ಲಿಸ್ಟು ಮತ್ತು ಪ್ರೈವೇಟ್ ಅಂತ ಹೇಳಿಬಿಟ್ಟು. ಸೊ ನಾನೀಗ ಇದೆರಡು ಯೂಸ್ ಮಾಡ್ತಾ ಇಲ್ಲ. ಸೊ ಪಬ್ಲಿಕ್ಕನ್ನು ಪ್ರೆಸ್ ಮಾಡ್ಕೊಳ್ಳಿ. ಈಗ ಕ್ರಿಯೇಟ್ ಅನ್ನೋ ಕಡೆ ಪ್ರೆಸ್ ಮಾಡಿ. ಸೊ ಈಗ ನಿಮ್ಮ ಪ್ಲೇಲಿಸ್ಟ್ ಕ್ರಿಯೇಟ್ ಆಗುತ್ತೆ. ಸೊ ನಿಮಗೆ ಯಾವ ವೀಡಿಯೋಸ್ ಬೇಕೋ ಆ ವೀಡಿಯೋಸ್ನ ನೀವು ಕ್ರಿಯೇಟ್ ಮಾಡಿರೋ ಹೆಸರು ಏನಿದೆ ಅಲ್ವಾ, ಅದ್ರ ಮೇಲೆ ಹಾಕಿದ್ರೆ ಆಯಿತು, ವೀಡಿಯೋಸ್ ಎಲ್ಲ ಸೇವ್ ಆಗುತ್ತೆ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ತ್ರೀ ಡಾಟ್ಸ್ ಮೇಲೆ ಪ್ರೆಸ್ ಮಾಡಿದ್ಮೇಲೆ ಸೇವ್ ಟು ಪ್ಲೇಲಿಸ್ಟ್.
ಸ್ಟಾರ್ ಅಂತ ಏನು ಕ್ರಿಯೇಟ್ ಮಾಡಿದ್ವಿ, ಸೊ ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಬ್ಲೂ ಸಿಂಬಲ್ ಬರುತ್ತೆ. ಆಗ ಸ್ಟಾರಲ್ಲಿ ಹೋಗ್ಬಿಟ್ಟು ವಿಡಿಯೋ ಸೇವ್ ಆಗುತ್ತೆ. ಹಾಗೆ ನಿಮ್ಗೆ ಇಷ್ಟ ಆಗಿರೋ ಎಲ್ಲ ವೀಡಿಯೋಸ್ನು ಸೇವ್ ಟು ಪ್ಲೇಲಿಸ್ಟಿಗೆ ಹೋಗ್ಬಿಟ್ಟು ನೀವು ಕ್ರಿಯೇಟ್ ಮಾಡಿರೋ ಹೆಸರು ಏನಿದೆ, ಸೊ ನಾನು ಸ್ಟಾರ್ ಅಂತ ಮಾಡಿದ್ದೆ ಅಲ್ವಾ,
ಮತ್ತು ಅದ್ರ ಮೇಲೆ ಹೋಗಿ ಪ್ರೆಸ್ ಮಾಡಿ ಡನ್ ಕೊಟ್ಟರೆ ಪ್ಲೇಲಿಸ್ಟಲ್ಲಿ ಸೇವ್ ಆಗುತ್ತೆ.
ಈಗ ನಾನು ಪ್ಲೇಲಿಸ್ಟ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಟಾರ್ ಅನ್ನೋ ಕಡೆ ನಾನು ಎರಡು ವೀಡಿಯೋಸ್ನ ಸೇವ್ ಮಾಡಿದ್ದೀನಿ. ಸೊ ಈಗ ಎರಡು ವೀಡಿಯೋಸ್ ಬಂತು. ಈಗ ಪ್ರೆಸ್ ಮಾಡಿದ್ರೆ ಒಂದು ನಾವು ಒಂದು ವೀಡಿಯೋ ಹಾಕಿದ್ರೆ ಸಾಕು. ಸೊ ಅದು ಒಂದೊಂದೇ ನಾವು ಪ್ಲೇಲಿಸ್ಟಲ್ಲಿ ಯಾವ ರೀತಿಯಾಗಿ ಸೇವ್ ಮಾಡಿರ್ತೀವೋ ಒಂದೊಂದಾದಮೇಲೆ ಒಂದು ವೀಡಿಯೋಸ್ ಹೀಗೆ ಪ್ಲೇ ಆಗ್ತಾ ಇರುತ್ತೆ.
ಈ ರೀತಿಯಾಗಿ ಪ್ಲೇಲಿಸ್ಟನ್ನು ಕ್ರಿಯೇಟ್ ಮಾಡಿದ್ಮೇಲೆ ನೀವು ನಿಮಗೆ ಯಾರು ಹತ್ತಿರ ಅನ್ನಿಸ್ತಾರೋ, ನಿಮ್ಮ ಫ್ಯಾಮಿಲಿಲೇ ಆಗಿರ್ಬೋದು, ಫ್ರೆಂಡ್ಸಲ್ಲೇ ಆಗಿರ್ಬೋದು, ಆ ಪ್ಲೇಲಿಸ್ಟನ್ನು ಆನ್ ಮಾಡಿ ಇಟ್ಟರೆ ಸಾಕು. ಸೊ ನಿಮ್ಮ ವಾಚ್ ಅವರ್ಸ್ ಇನ್ಕ್ರೀಸ್ ಆಗುತ್ತೆ. ನೀವು ಅವರಿಗೆ ಹೇಳಬೇಕು. ಸೊ ಅವರ ಏನೋ ಬ್ಯುಸಿ ಸ್ಕೆಡ್ಯೂಲಲ್ಲಿ ಫೋನ್ ಯೂಸ್ ಮಾಡಲ್ಲ ಅನ್ನೋ ಟೈಮಲ್ಲಿ ಸೊ ನಿಮ್ಮ ಪ್ಲೇಲಿಸ್ಟನ್ನು ಅವ್ರು ನೋಡದೇ ಇದ್ರೂ ಪರವಾಗಿಲ್ಲ, ಸೊ ಪ್ಲೇಲಿಸ್ಟನ್ನು ಜಸ್ಟ್ ಆನ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ವಾಚ್ ಅವರ್ಸ್ನ ಬೇಗ ಕಂಪ್ಲೀಟ್ ಮಾಡ್ಕೋಬೋದು. ಸೊ ಕಂಪ್ಲೀಟ್ ಮಾಡೋವರೆಗೂ ಸ್ವಲ್ಪ ನಿಮ್ಮ ಹತ್ರದವ್ರಿಗೆ ಹೇಳಿ ಈ ರೀತಿ ಆನ್ ಮಾಡಿಡಿ, ಪ್ಲೇಲಿಸ್ಟನ್ನು ಆನ್ ಮಾಡಿಡಿ ಅಂತ ಹೇಳ್ಬಿಟ್ಟು. ಈ ಟ್ರಿಕ್ಸನ್ನು ಯೂಸ್ ಮಾಡಿದರೆ ಖಂಡಿತವಾಗ್ಲೂ ನೀವು ನಿಮ್ಮ ವಾಚ್ ಅವರ್ಸ್ನ ಬೇಗ ಕಂಪ್ಲೀಟ್ ಮಾಡ್ಕೋಬೋದು. ಓಕೆ, ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಷ್ಟೇ ಅಲ್ಲದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವ್ಲಾಗಲ್ಲಿ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.